ಕನಕದಾಸರಿಗೆ, ಕನಕದಾಸರಿಗೆ, ಕನಕದಾಸರಿಗೆ.
ಜಯವಾಗಲಿ, ಕನಕದಾಸರಿಗೆ ಜಯವಾಗಲಿ, ಕನಕದಾಸರಿಗೆ.
ಏನು ಮಾಡುತ್ತಿರುವಿರಿ ನೀವು?
ಯಾಕೆ?
ಇವತ್ತು ಮೇ 4ನೇ ತಾರೀಕು. ಅದಕ್ಕೆ ನಮ್ಮ ಕನಕ ಗುರುವಿನ ಮೆರವಣಿಗೆಯನ್ನು ನಾವು ಆಚರಣೆ ಮಾಡುತ್ತಿದ್ದೇವೆ ರೆಡ್ಡಿ.
ಯಾರನ್ನು ಕೇಳಿ ನೀವು ನಮ್ಮೂರಿನಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೀರಿ?
ಯಾರನ್ನು ಯಾಕೆ ಕೇಳಬೇಕು ರೆಡ್ಡಿ? ನಮ್ಮ ಧರ್ಮದ ಗುರುವಿನ ಹಬ್ಬ ಮಾಡುವುದು ನಮ್ಮ ಧರ್ಮ.
ನಿನ್ನ ಧರ್ಮದಾಗಿ ನಡೆಯುವುದಕ್ಕೆ ನಾನು ಬಿಡುವುದಿಲ್ಲ.
ಬಿಡುವುದಿಲ್ಲ ರೆಡ್ಡಿ, ನಮ್ಮ ಧರ್ಮದ ಹಬ್ಬವನ್ನು ನಾವು ಮಾಡುವುದಕ್ಕೆ ಬಿಡುವುದಿಲ್ಲ ಎಂದು ಬಗಳುವುದಕ್ಕೆ ನೀನ್ಯಾವನೇ ಕತ್ತಲ ಮಗನೇ? ನಿಲ್ಲಲೆ.
ಏನಂದಲ ಮಗನ ರಾಯ?
ಈ ಊರಿಗೆ ಅನ್ನ ಹಾಕುತ್ತಿರುವ ಈ ವೆಂಕಟರೆಡ್ಡಿಗೆ
ನೀನಾಳೆಂದು ಕೇಳುವಷ್ಟು ಸೊಕ್ಕು ಬಂದಿದ ಮಗನೇ. ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ ಕೇಳು. ಈ ಮೆರವಣಿಗೆ ಇಲ್ಲಿಗೆ ನಿಲ್ಲಿಸಿದರೆ ಸರಿ, ಇಲ್ಲದಿದ್ದರೆ
ನಾನು ಹೇಳುತ್ತೇನೆ ಕೇಳಿ, ಇಲ್ಲಿಗೆ ಈ ಮೆರವಣಿಗೆ ನಿಲ್ಲಿಸಿಬಿಡಿ.
ಬನ್ನಿ ರೆಡ್ಡಿ ಅವರೇ, ತಮ್ಮ ಸಮಾಜದ ಗುಂಪನ್ನು ಕಟ್ಟಿಕೊಂಡು ಸುಮ್ಮನೆ ನಿಂತು ಮಾತನಾಡುತ್ತಿರುವ ಈ ವೀರನಿಗೆ ಮುಂದೊಂದು ದಿನ ಗತಿ ಕಾಣಿಸೋಣಂತೆ.
ಪ್ರಶಾಂತ, ಕಂಡವರಲ್ಲಿ ಕನಕನಾಗಿ, ಕಂಡವರಲ್ಲಿ ಕನಕನಾಗಿ, ಭಕ್ತಿಯಲ್ಲಿ ದಾಸನಾಗಿ, ಬಂಗಾರದ ಮೂರ್ತಿಯನ್ನು ಕೀರ್ತಿ ಪಡೆದ ಈ ನಮ್ಮ ಗುರುವಿನ ಜೈಕಾರಕ್ಕೆ ಸಿಂಗಾರ ಎಂದು ಬಗಳುವ.
ಒಂದು ಕೂದಲು ನಡಗಿಸಲು ನೋಡೋಣ ಬಚ್ಚ.
ಮರ್ಯಾದೆ ಕೊಟ್ಟು ಮರ್ಯಾದೆಯನ್ನು ತೆಗೆದುಕೊಳ್ಳುವುದನ್ನು ಕಲಿತುಕೋ. ನೀನು ಒಬ್ಬನನ್ನು ಎದುರಾಕಿಕೊಂಡರೆ ಉಳಿಯಬಹುದು, ಆದರೆ ಒಂದು ಸಮಾಜವನ್ನು ಎದುರಾಕಿಕೊಂಡರೆ, ಅದರಲ್ಲಿ ಈ ಕುರುಬ ಸಮಾಜವನ್ನು ಎದುರಾಕಿಕೊಂಡರೆ ನೀನು ಸತ್ತ ಮೇಲೆ ನಿನ್ನ ಸಮಾಧಿ ಮಾಡುವುದಕ್ಕೂ ಸಹಿತ ಜಾಗ ಸಿಗುವುದಿಲ್ಲ ಮಗನೇ. ಇದನ್ನು ಮಾತ್ರ ಮರೆಯಬೇಡ.
100 ಎಕರೆ ಜಮೀನ್ದಾರನಾದ ಈ ವೆಂಕಟಪತಿಗೆ ಸಮಾಧಿಗೆ ಜಾಗ ಸಿಗದೆಂದು ಚಾಲೆಂಜ್ ಆಗಿ ಮಾತನಾಡಿದ ನನ್ನ ಮಗನೇ.
ನಮ್ಮ ಮುಂದೆ ಚಾಲೆಂಜ್ ಮಾಡಿ ಸವಾಲ್ ಹಾಕಿ ನಿಲ್ಲಬೇಡಲ್ಲ ಬಚ್ಚ. ನಿನ್ನಲ್ಲಿ ಆ ತಾಕತ್ತು ಎಂಬುದಿದ್ದರೆ ಈ ರಾಯಣ್ಣನ ಎದೆಗೆ ಎದೆ ಕೊಟ್ಟು ಸೆಟ್ಟು ಹೊಡೆದು ಓಡಾಡಲೇ ಬಚ್ಚ.
ರೆಡ್ಡಿ, ಒಳ್ಳೆಯ ಮಾತಿನಿಂದ ಜನರ ಕೈಯಲ್ಲಿ ಚಪ್ಪಲಿ ಕಲ್ಲು ಬರಕಿನ ಮುಂಚೆ ಇದಕ್ಕೆ ಅಡ್ಡಿ ಮಾಡದೆ ಮರ್ಯಾದೆಯಿಂದ ಹೊರಟು ಹೋಗು. ಇಲ್ಲದಿದ್ದರೆ ರೊಚ್ಚಿಗೆದ್ದ ಜನ ನಿನ್ನನ್ನು ಕೊಚ್ಚಾಕದು ಬಿಡಲಾರರು ರೆಡ್ಡಿ.
ಕೊಚ್ಚಿ ಹಾಕದೆ ಬಿಡಲಾರರು. ಜನ ನನ್ನನ್ನು ಕೊಚ್ಚಿ ಹಾಕುತ್ತಾರೆಂದು ಎಚ್ಚರಿಲ್ಲದಂತೆ ಹುಚ್ಚನಂತೆ ಮಾತನಾಡಿ ಈ ವೆಂಕಟರೆಡ್ಡಿ ಹಬ್ಬಕ್ಕೆ ಕಿಚ್ಚನ್ನಿಟ್ಟಯ ಮಗನೇ.